ಜಯಮುದೀರಯೇ. ಸ್ವಸ್ತ್ಯಸ್ತು ಸುತಾಂ. ಹರಿ ಓಂ. ಋಷಿಗಳೆಲ್ಲ ಸೇರಿ ಪೃಥುವನ್ನ ಪಟ್ಟದಲ್ಲಿ ಕೂಡಿಸಿ ಅಭಿಷಿಕ್ತರಾಗಿಸಿದ್ರಿಂದ ಲೋಕದಲ್ಲಿ ಒಂದು ಸುಸ್ಥಿರವಾದ ಆಡಳಿತದ ವ್ಯವಸ್ಥೆ ಭದ್ರವಾಯಿತು. ಚತುರ್ಮುಖ ಪ್ರತಿಯೊಬ್ಬರಿಗೂ ಅವರವರ ರಾಜ್ಯವನ್ನು ವಿಭಾಗ ಮಾಡಿಕೊಟ್ಟ, ಅದರಲ್ಲಿ ಪ್ರಧಾನ ವ್ಯಕ್ತಿಗಳು ಯಾರು ಅಂತ ಗುರುತಿಸಿ ಇಟ್ಟ. ಪೃಥು ಆ ಕ್ರಮದಲ್ಲಿ ಅವರನ್ನೆಲ್ಲ ಮುಂದಿಟ್ಟು ರಾಜ್ಯದ ಎಲ್ಲ ಮುಖಗಳಿಂದಲೂ ಕೂಡ ಆಪತ್ತುಗಳನ್ನು ಪರಿಹರಿಸುವುದಕ್ಕೆ ಬೇಕಿರುವ ವ್ಯವಸ್ಥೆಯನ್ನು ಮಾಡಿದ. ಇಲ್ಲಿ ಹೇಳಿದ ಇಷ್ಟು ಜನ ಅಂದ್ರೆ ಸಿಂಹಗಳಲ್ಲಿ, ಇದು ಪ್ರಾಣಿಗಳಲ್ಲಿ ಸಿಂಹ, ಕುದುರೆಗಳಲ್ಲಿ ಉಚ್ಚೈಶ್ರವಸ್ಸು, ಐರಾವತಗಳಲ್ಲಿ ಇದು ಆನೆಗಳಲ್ಲಿ ಐರಾವತ, ಈ ಎಲ್ಲ ವಿಭಜ್ಯ ರಾಜ್ಯಾನಿ ಇದನ್ನೆಲ್ಲ ವಿಭಾಗ ಮಾಡಿಕೊಟ್ಟಂತಹ ದಿಶಾಂ ಪಾಲಾನಂತರಂ ಪ್ರಜಾಪತಿ ಪತಿರ್ಬ್ರಹ್ಮ ಸ್ಥಾಪಯಾಮಾಸ ಪರ್ವತ ಸರ್ವತಃ. ಎಲ್ಲ ದಿಕ್ಕುಗಳಿಗೂ ಒಬ್ಬ ಪಾಲಕನನ್ನ ಗುರುತಿಸಿ ವೈರಾಜ ವೈರಾಜನ ಮಗ ಸುಧನ್ವನನ್ನು ಪೂರ್ವ ದಿಕ್ಕಿಗೂ, ಕರ್ದಮ ಪ್ರಜಾಪತಿಯ ಮಗನಾದ ಶಂಖಪದನನ್ನು ದಕ್ಷಿಣ ದಿಕ್ಕಿಗೂ, ಹಾಗೆಯೇ ಪರ್ಜನ್ಯನ ಮಗ ಹಿರಣ್ಯರೋಮನನ್ನು ಉತ್ತರ ದಿಕ್ಕಿಗೂ, ಏಳು ದ್ವೀಪಗಳಿಂದ ಕೂಡಿದಂತಹ ಪುರ ನಗರ ಈ ಎಲ್ಲವನ್ನು ಭೂಲೋಕವನ್ನು ಈ ನಾಲ್ಕು ಮಂದಿ ತಮ್ಮ ತಮ್ಮ ಅಧಿಕಾರದ ವಲಯದಲ್ಲಿ ಅತ್ಯಂತ ಶ್ರದ್ಧೆಯಿಂದ ಧರ್ಮ ಇದು ನಮ್ಮ ಕರ್ಮ ಅಂತ ಪಾಲಿಸ್ತಾ ಇದ್ದಾರೆ ಅನ್ನೋದನ್ನು ಹೇಳಿದ್ರು. ಅಲ್ಲಿಗೆ ಸುಮಾರು ಹನ್ನೆರಡು ಹದಿಮೂರು ಶ್ಲೋಕದ ತನಕ ನಾವು ನೋಡಿದ್ದೆವು. ಏತೇ ಸರ್ವೇ ಪ್ರವೃತ್ತಸ್ಯ ಸ್ಥಿತೌ ವಿಷ್ಣೋರ್ಮಹಾತ್ಮನ ವಿಭೂತಿಭೂತ ರಾಜಾನೋ ಹಿ ಚಾನ್ಯೇ ಮುನಿಸತ್ತಮ. ಏತೇ ಸರ್ವೇ, ಈ ಎಲ್ಲರೂ ಕೂಡ ಪ್ರವೃತ್ತಸ್ಯ ಸ್ಥಿತೌ ಪ್ರವೃತ್ತಸ್ಯ ವಿಷ್ಣೋಃ ಮಹಾತ್ಮನಃ ವಿಭೂತಿಭೂತಾಃ ರಾಜಾನಃ ಯೇ ಚ ಅನ್ಯೇ ಮುನಿಸತ್ತಮ. ಸೃಷ್ಟಿ ಸ್ಥಿತಿ ಲಯ ಈ ಮೂರು ಕಾರ್ಯಗಳು ಕೂಡ ಭಗವಂತನದ್ದೇ ಬೇರೆ ಬೇರೆ ವ್ಯವಸ್ಥೆಯಲ್ಲಿ ನಡೆಯುವಂಥದ್ದು. ಒಂದು ನೇರವಾಗಿ ನಾನು ನಿರ್ವಹಣೆ ಮಾಡ್ತೇನೆ ಅಂತ ಸ್ಥಿತಿ ಮಾಡಿದರೆ ಇನ್ನೆರಡನ್ನ ಇನ್ನೆರಡು ವಿಶೇಷ ಸನ್ನಿಧಾನಗಳಲ್ಲಿ ನಿಂತು ನಡೆಸ್ತಾ ಇರ್ತಾನೆ. ಅದರಲ್ಲಿ ಸ್ಥಿತವು ಸ್ಥಿತಿಗೆ ಕಾರಣವಾದಂತಹ ಅಸ್ತಿತ್ವವನ್ನು ಉಳಿಸುವಂತಹ ಕಾರ್ಯದಲ್ಲಿ ವಿಷ್ಣು ಭಗವಂತನ ವಿಭೂತಿ ರೂಪಗಳಾಗಿ ಈ ರಾಜರು, ಅಂದ್ರೆ ಹಿಂದೆ ಹೇಳಿದ ಆ ಹಸುಗಳ ಜಾತಿಗೆ ಸಂಬಂಧಪಟ್ಟಂತೆ ಋಷಭ, ವನಸ್ಪತಿಗಳಿಗೆ ಪ್ಲಕ್ಷ, ಒಂದೊಂದು ಮರಗಳ ವಿಭಾಗವನ್ನು ಒಂದೊಂದರಲ್ಲಿ ಹೇಳ್ತಾ ಬಂದ ವಿಶೇಷತೆಗಳನ್ನೆಲ್ಲ ನಾವು ಭಗವಂತನ ವಿಭೂತಿಗಳು ಅಂತ ಚಿಂತಿಸುವಂಥದ್ದು. ತೇ ಸರ್ವೇ ಸರ್ವಭೂತಸ್ಯ ವಿಷ್ಣೋ ಅಂಶಾಃ. ಇವರೆಲ್ಲರೂ ಕೂಡ ಆಯಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತಹ ರಾಜರಲ್ಲಿ ತಮ್ಮ ಅಂಶವನ್ನ ಇರಿಸಿದ ವಿಷ್ಣೋರಂಶಾಹ. ಈ ಅಂಶ ಅಂದ್ರೆ ಭಗವಂತನ ವಿಶೇಷ ಸನ್ನಿಧಾನ ಅಂತ ಅರ್ಥ. ಅಂಶವನ್ನ ವಿಭಿನ್ನ ಅಂಶ ಅಂತ ಒಂದು ಗುರುತಿಸ್ತಾರೆ. ವಿಶೇಷ ಆವೇಶ ಅನ್ನುವ ಅಂಶದಲ್ಲಿ ಅದು ಹುಟ್ಟಿದಾಗಿನಿಂದ ಕೊನೆಯ ತನಕ ಇರುವಂಥದ್ದಾದ್ರೆ ಅದು ಒಂದು ತರದ ಅಂಶ. ಆವಾಗ ಆವಾಗ ವ್ಯಕ್ತಿ ಆಗುವುದು ಮಾತ್ರ, ಅಭಿವ್ಯಕ್ತಿ ಆಗುವುದು ಮಾತ್ರ, ಎಲ್ಲ ಸಂದರ್ಭದಲ್ಲಿ ಇರುವುದಿಲ್ಲ. ಈಗ ಪೃಥುವಿನಲ್ಲಿ ಭಗವಂತನ ಸನ್ನಿಧಾನ ವಿಶೇಷ ಇದ್ದಾಗ ವಿಶೇಷ ಕಾರ್ಯಗಳು ನಡೀತಾ ಇತ್ತು. ಬಲರಾಮನ ಕಥೆಯನ್ನು ಹೇಳುವಾಗ ಭೀಮಸೇನ ಕೆಲವು ಬಾರಿ ಬಲರಾಮನನ್ನ ಸೋಲಿಸ್ತಾ ಇದ್ದ, ಕೆಲವು ಬಾರಿ ಬಲರಾಮನಿಂದ ಸೋಲ್ತಾ ಇದ್ದ. ಯಾವಾಗ ಭಗವಂತನ ಸನ್ನಿಧಾನ ಇರ್ತಿತ್ತೋ ಆವಾಗ ಬಲರಾಮನ ಹತ್ರ ಸೋಲ್ತಿದ್ದ ಭೀಮ. ಆದ್ರೆ ಯಾವಾಗ ತಾನೇ ಅವನನ್ನ ಸೋಲಿಸುವ ಪ್ರಸಂಗ ಬಂತು ಅಂದ್ರೆ ಅದರ ಅರ್ಥ ಅಲ್ಲಿ ಭಗವಂತನ ಸನ್ನಿಧಾನ ವಿಶೇಷ ಸನ್ನಿಧಾನ ಇರ್ಲಿಲ್ಲ. ಮತ್ತೆ ಹಾಗೆ ಭಗವಂತ ಎಲ್ಲದರಲ್ಲೂ ಇದ್ದೇ ಇದ್ದಾನೆ ಹಾಗಲ್ಲ, ಅಭಿವ್ಯಕ್ತಿಗೊಳ್ಳುವುದಕ್ಕೆ ಕಾರಣವಾದ, ಯಾಕೆಂದ್ರೆ ನಾವು ನರ, ಬಲ, ಪೃಥು, ಆಮೇಲೆ ಲಕ್ಷ್ಮಣ, ಈ ಎಲ್ಲ ಆ ಸ್ಥಾನಗಳಲ್ಲಿ ಭಗವಂತನ ವಿಶೇಷ ಸನ್ನಿಧಾನವನ್ನ ಒಪ್ಪುವಂಥದ್ದು. ಹಾಗಾಗಿ ಆ ನಿರಂತರವಾಗಿ ಅವನ ಜೊತೆಗೇ ಇರುವಂತಹ ಭಗವಂತನ ರೂಪ, ತಾನೇ ಇನ್ನೊಂದಾಗಿ ಬಂದ ಅಂಶರೂಪ, ತನ್ನ ವಿಶೇಷವಾದ ಆ ಕೆಲವು ಕಾಲದಲ್ಲಿ ಮಾತ್ರ, ಹೆಚ್ಚು ಕಾಲ, ಯಾವುದೋ ಒಂದು ಕಾಲ, ಇಡೀ ಕಾಲ, ಹೀಗೆ ಮೂರು ವಿಭಾಗ ಮಾಡಬಹುದು ಮೇಲ್ನೋಟಕ್ಕೆ ನೋಡಿದ್ರೆ. ಅಂಥದ್ರಲ್ಲಿ ಪೃಥುವಿನಲ್ಲೂ ಕೂಡ ಒಂದು ವಿಶೇಷವಾದ ಆ ವಿಶೇಷ ಕಾರ್ಯ ನಡೆಯುವಾಗ ಅವನು ಸಾಕ್ಷಾತ್ ವಿಷ್ಣುವಿನಂತೆ ಕಂಗೊಳಿಸ್ತಾ ಇದ್ದ ಅನ್ನುವ ವರ್ಣನೆಯನ್ನು ಕೂಡ ಹರಿವಂಶ ಮಾಡುತ್ತೆ. ಆದ್ರಿಂದಾಗಿ ಉಳಿದ ಸಮಯದಲ್ಲಿ ಸಹಜವಾದ ವ್ಯಕ್ತಿತ್ವದಿಂದ ಲೋಕದ ಪಾಲನೆ ಮಾಡಿದ್ರೆ, ಭಗವಂತನ ಆವೇಶ ಇದ್ದಾಗ ತಾನು ಇನ್ನು ಹೆಚ್ಚಿನ ಲೋಕೋತ್ತರವಾದ ಕಾರ್ಯವನ್ನ ನಡೆಸಿದ್ದ ಅನ್ನೋದು ಗೊತ್ತಾಗುತ್ತೆ. ಆದರೆ ಭಗವಂತನ ಈ ರೀತಿ ವಿಶೇಷ ಸನ್ನಿಧಾನ ರಾಜನಲ್ಲಿ ಇದ್ದೇ ಇರುತ್ತೆ. ವಿಶೇಷ ಸನ್ನಿಧಾನ ಅಂದ್ರೆ ಅವನ ಅವನಲ್ಲಿ ಇದ್ದು ನಡೆಸುವಂಥದ್ದು, ಅವನ ಕಾರ್ಯಗಳಿಗೆ ಹೆಚ್ಚು ಪ್ರಚೋದನೆ ಕೊಟ್ಟು ತಾನು ವಿಶೇಷವಾಗಿ ಆ ಕಾರ್ಯದ ಪ್ರೋತ್ಸಾಹ ನೀಡುವಂಥದ್ದು ಅಂತ ಹೀಗೆ ಎರಡು ವಿಭಾಗ ಮಾಡಿಕೊಂಡು ಓದಬಹುದು. ಏತು ದೇವಾಧಿಪತಯಃ ಯೇ ಚ ದೇವ ದೈತ್ಯಾಧಿಪಾಸ್ತಥಾ ದಾನವಾನಾಂಚ ಯೇ ನಾಥಾಃ ಯೇ ನಾಥಾಃ ಪಿಶಾಚಿನಾಂ. ಅಷ್ಟೇ ಅಲ್ಲ, ದೇವತೆಗಳಲ್ಲಿ ಇಂದ್ರನಲ್ಲಿ ಹೇಗೆ ನೆಲೆಸಿದ್ನೋ ಹಾಗೆ ದೈತ್ಯಾಧಿಪಾಹ ಪ್ರತಿ ಯುಗಚಕ್ರದಲ್ಲೂ ಅಥವಾ ಮನ್ವಂತರಗಳ ನಡುವೆಯೂ ಅನೇಕ ದೈತ್ಯರ ವ್ಯವಹಾರ ಅನ್ನೋದು ಕಾಣಿಸುತ್ತೆ. ಕೆಲವೊಮ್ಮೆ ಶಂಬರ ಮುಖ್ಯಸ್ಥನಾಗಿರ್ತಾನೆ, ಕೆಲವೊಮ್ಮೆ ನಮುಚಿ ಮುಖ್ಯಸ್ಥನಾಗ್ತಾನೆ, ಇನ್ನು ಕೆಲವು ಸಂದರ್ಭದಲ್ಲಿ ಬಲಿಯಾಗಿರ್ತಾನೆ, ಮತ್ತೆ ಕೆಲವು ಸಂದರ್ಭದಲ್ಲಿ ಪ್ರಹ್ಲಾದನಾಗ್ತಾನೆ. ಹೀಗೆ ಒಂದೊಂದು ಕಾಲದಲ್ಲಿ ಓರ್ವರು ಈ ಸೇನೆಯ ಅಥವಾ ದೈತ್ಯರ ಒಡೆತನಕ್ಕೆ ಕಾ ಮುಖ್ಯ ಕಾರ್ಯ ನಿರ್ವಾಹಕರಾಗಿ, ಈಗ ವೃಷಪರ್ವ ಒಂದು ಕಾಲದಲ್ಲಿ ದೈತ್ಯರ ನಾಯಕನಾಗಿ ನಿರ್ವಹಿಸಿದ ಕಾರ್ಯ, ದೈತ್ಯ ಶುಕ್ರಾಚಾರ್ಯರು ಅವನಿಗೆ ಸಹಾಯಕರಾಗಿ ನಿಂತು ದೇವತೆಗಳನ್ನು ಸೋಲಿಸಿದ್ರು ಅನ್ನೋ ಕಥೆಗಳನ್ನೆಲ್ಲ ನಾವು ಕೇಳ್ತೇವೆ. ಹಾಗೆ ದಾನವರಲ್ಲಿಯೂ ಕೂಡ ನಾಯಕನಾಗಿದ್ದವರು, ಹಾಗೆ ಪಿಶಿತಾಶನರು, ಕೊಳೆತ ಮಾಂಸವನ್ನ ತಿನ್ನುವ ಪಿಶಾಚಿಗಳು, ಅವುಗಳಲ್ಲೂ ಒಬ್ಬ ನಾಯಕ ಅಂತ ಇರ್ತಾನೆ. ಹೀಗೆ ಅನೇಕ ನಾಯಕರ ಮಧ್ಯದಲ್ಲಿ ಒಂದೊಂದರಲ್ಲಿ ಯಾರ್ಯಾರು ವಿಶೇಷ ಕಾರ್ಯಗಳನ್ನು ಮಾಡ್ತಾರೋ ಅವರಲ್ಲಿ ಭಗವಂತನ ಒಂದು ವಿಶೇಷ ಸನ್ನಿಧಾನ. ಪಶೂನಾಂಚಯೇ ಪತಯಃ ಪತಯೋ ಯೇ ಚ ಪಕ್ಷಿಣಾಂ ಮನುಷ್ಯಾಣಾಂಚ ಸರ್ಪಾಣಾಂ ನಾಗಾನಾಂ ಚಾಧಿಪಾಸ್ತಥಾ. ಪಶೂನಾಂಚ ಯೇ ಪತಯಃ, ಪಶು ಪಕ್ಷಿಗಳ ಅಧಿಪತಿಗಳು, ಮಾನವರಲ್ಲಿ ಮುಖ್ಯ ನಾಯಕರು, ಸರ್ಪಕುಲ ಮತ್ತು ನಾಗಕುಲ ಎರಡು ಬೇರೆ ಅಂತ ಮತ್ತೆ ಅವರು ಸ್ಪಷ್ಟ ಮಾಡಿ ಬಿಡಿಸಿ ಹೇಳಿದ್ದಾರೆ. ಸರ್ಪಾಣಾಂ ನಾಗಾನಾಂಚ, ಸರ್ಪಾಣಾಂಚೈವ ನಾಗಾನಾಂ ಅಧಿಪತಯಃ. ಸರ್ಪಗಳು ಅಂದ್ರೆ ಸರ್ಪತೀತಿ ಸರ್ಪಾಹ, ಕೇವಲ ಹರಿದಾಡುವ ಜೀವಿಗಳನ್ನ ಸರ್ಪಗಳು ಅಂತ ಕರೀತಾರೆ. ನಾಗಗಳು ಅಂದ್ರೆ ಅದರಲ್ಲೊಂದು ವಿಶೇಷವಾದ ಕೆಟಗರಿ ಇದೆ. ಫಣಗಳಿರುವಂತಹ ಹಾವುಗಳನ್ನ ನಾಗಾಹ ಅಂತ ಕರೀತಾರೆ. ಹಾಗಾಗಿ ಫಣಿಯಾಗಿ ಶೇಷ ನಾಗಾಧಿಪತಿ, ಸರ್ಪಗಳಿಗೆ ಒಡೆಯನಾಗಿ ವಾಸುಕಿ. ಹಾಗಾಗಿ ಅನಂತಶ್ಚಾಸ್ಮಿ ನಾಗಾನಾಂ ಸರ್ಪಾಣಾಮಸ್ಮಿ ವಾಸುಕಿ ಅಂತ ಕೃಷ್ಣನು ಕೂಡ ಪ್ರತ್ಯೇಕವಾಗಿ ಎರಡು ಗುಂಪುಗಳಲ್ಲಿ ತಾನು ವಿಶೇಷ ವಿಭೂತಿಯನ್ನ ತೋರುತ್ತೇನೆ ಅನ್ನುವ ಮಾತನ್ನ ಹೇಳಿದ್ದು ನೆನಪಿಸ್ಕೊಳ್ಬೋದು. ವೃಕ್ಷಾಣ ಅಶ್ವತ್ಥ ಸರ್ವವೃಕ್ಷಾಣಾಂ ಮೇರು ಶಿಖರಿಣಾಮಹಂ, ಪರ್ವತಗಳಲ್ಲಿ ನಾನು ಮೇರುವಿನಲ್ಲೂ ವೃಕ್ಷಗಳಲ್ಲಿ ನಾನು ಅಶ್ವತ್ಥದಲ್ಲೂ ಇದ್ದೇನೆ ಅಂತ ಗೀತೆಯಲ್ಲೂ ಕೂಡ ನಿರೂಪಣೆ ಮಾಡಿದ್ದಾನೆ. ಗ್ರಹಾಣಾಂಚಪಿ ಯೇ ಯೇ ಅಧಿಪಾಹ, ನಕ್ಷತ್ರಗಳಲ್ಲಿ ನಕ್ಷ ನಕ್ಷತ್ರಾಣ ತಾರಾಣ ಶಶಿ ಶಶಿಯಾಗಿ ಭಗವಂತ ವಿಶೇಷ ವಿಭೂತಿಯನ್ನ ತೋರ್ತಾನೆ. ಈ ಗ್ರಹಗಳಲ್ಲಿ ಆದಿತ್ಯನಾದರೆ ಗ್ರಹ ಕಾಯಗಳಲ್ಲಿ ಎಲ್ಲವನ್ನು ತೆಗೆದುಕೊಂಡಾಗ ಶಶಿ ಅದರ ಅಧಿಪ ಅಂತ ಇಷ್ಟು ನಿರೂಪಣೆಯಾಗಿತ್ತು. ತೇ ಸರ್ವೇ ಸರ್ವಭೂತಸ್ಯ ವಿಷ್ಣೋರಂಶ ಸಮುದ್ಭವಾಃ, ಇವರೆಲ್ಲರೂ ಕೂಡ ಭಗವಂತನ ವಿಭೂತಿಯನ್ನ ಹೊತ್ತ ಲೋಕದ ಅನೇಕ ಕಾರ್ಯಗಳನ್ನು ಮಾಡುವಂತಹ, ಅಂದ್ರೆ ಅದರ ಪ್ರಭಾವ ಹೆಚ್ಚಿದ ಹಾಗೆ, ಅಭಿವ್ಯಕ್ತಿ ಹೆಚ್ಚಿದ ಹಾಗೆ, ಕಾರ್ಯಭಾರಗಳು ಹೆಚ್ಚಿದ ಹಾಗೆ ಕಾಣುತ್ತೆ. ಎಲ್ಲಿ ಭಗವಂತ, ಎಲ್ಲರಲ್ಲೂ ಭಗವಂತನ ಸನ್ನಿಧಾನ ಇದ್ದೇ ಇದೆ. ಶುನಿಚೈವ ಶ್ವಪಾಕೇಚ ಪಂಡಿತಾ ಸಮದರ್ಶಿನಃ, ಅವರಿಗೆ ಭಗವಂತನ ಸನ್ನಿಧಾನದಲ್ಲಿ ವ್ಯತ್ಯಾಸ ಕಾಣುವುದಿಲ್ಲ, ಅದರ ಅಭಿವ್ಯಕ್ತಿಯಲ್ಲಿ ವ್ಯತ್ಯಾಸ ಇರುತ್ತೆ. ಆ ಜೀವ ಯೋಗ್ಯತೆಯಲ್ಲಿ ಹಿರಿದಾದಾಗ ಭಗವಂತನ ಅಭಿವ್ಯಕ್ತಿ ಹೆಚ್ಚಾಗುತ್ತೆ. ಅದರ ವೋಲ್ಟೇಜ್ ಶಕ್ತಿ ಜಾಸ್ತಿ ಆದ ಹಾಗೆ ಕರೆಂಟ್ ಹೆಚ್ಚು ಪಾಸ್ ಆದ್ರೆ ಹೆಚ್ಚು ಬೆಳಕು ಬರ್ತಾ ಇರುತ್ತೆ. ಝೀರೋ ವೋಲ್ಟೇಜ್ ಆದಾಗ ಕರೆಂಟ್ ಎಷ್ಟೇ ಪಾಸ್ ಆದ್ರೂ ಕೂಡ ಅದಕ್ಕೆ ಬೇಕಿರುವ, ಅದಕ್ಕೆ ಸಾಕಾಗಿರುವ ವಿದ್ಯುತ್ತನ್ನು ಮಾತ್ರ ಸ್ವೀಕರಿಸಿ ಒಂದು ಸಣ್ಣ ಬೆಳಕಿನ ಮಿಣುಕು ದೀಪವಾಗಿ ಕೆಲಸವನ್ನು ಮಾಡುವ ಹಾಗೆ ಎಲ್ಲ ದೇವತೆಗಳಲ್ಲೂ, ಎಲ್ಲ ಮುನಿಗಳಲ್ಲೂ, ಎಲ್ಲ ಗಂಧರ್ವರಲ್ಲೂ, ಮನುಷ್ಯರಲ್ಲೂ, ಕ್ರಿಮಿ ಕೀಟ ಕೀಟ ಪ್ರಾಣಿ ಪಕ್ಷಿ ಪಶು ಪಕ್ಷಿಗಳಲ್ಲೂ ಭಗವಂತನ ಸನ್ನಿಧಾನ ಇದ್ದರೂ ಕೆಲವು ಕಡೆ ವಿಶೇಷವಾದ ಕಾರಣಗಳಿಂದಾಗಿ ಹೆಚ್ಚಿನ ಅಭಿವ್ಯಕ್ತಿಯನ್ನು ಭಗವಂತ ಮಾಡ್ತಾನೆ ಅನ್ನುವ ಕಾರಣಕ್ಕಾಗಿ ಅವುಗಳನ್ನು ವಿಶೇಷ ಭೂತಿ ಶಕ್ತಿಗಳು ಅಂತ ಗುರುತಿಸ್ತಾರೆ. ಅದು ಭಗವಂತನ ಅಂಶಗಳೇ ಆಗಿರ್ತಾವೆ. ನಹಿ ಪಾಲನ ಸಾಮರ್ಥ್ಯಂ ಋತೆ ಸರ್ವೇಶ್ವರಂ ಹರಿಂ ಸ್ಥಿತಂ ಸ್ಥಿತೌ ಮಹಾಪ್ರಾಜ್ಞ ಭವಂತ್ಯನ್ಯಸ್ಯ ಕಸ್ಯಚಿತ್. ಜಗತ್ತಿನ ರಕ್ಷಣೆಗೆ ಕಾರಣನಾದ ನಹಿ ಪಾಲನ ಸಾಮರ್ಥ್ಯಂ ಋತೆ ಸರ್ವೇಶ್ವರಂ ಹರಿಂ, ಭಗವಂತನ ಪಾಲನ ಸಾಮರ್ಥ್ಯವನ್ನ ಇನ್ನಾವ ದೇವತೆಗಳು ಕೂಡ ಹೊರುವುದಕ್ಕೆ ಅಸಮರ್ಥರು. ವಿನಾ ಋತೆ ಸರ್ವೇಶ್ವರಂ ಹರಿಂ, ಸರ್ವೇಶ್ವರನಾದ ಎಲ್ಲ ಉಳಿದ ದೇವತೆಗಳ ಒಡೆತನಕ್ಕೆ ಕಾರಣನಾದಂತಹ ಭಗವಂತನನ್ನು ಹೊರತುಪಡಿಸಿ ಅದು ಹರಿ ಅಂತ ಸ್ಪಷ್ಟವಾಗಿ ಮತ್ತೆ ಬಿಡಿಸಿ ಹೇಳಿದ್ರು. ನೀವು ಇನ್ನುಳಿದ ದೇವತೆಗಳನ್ನ ಅದರ ಒಡನೆ ಬೆರೆಸಿ ಮಾತಾಡಬೇಡಿ ಅಂತ. ಈಗ ಸರ್ವೇಶ್ವರ ಯಾಗುದು ಯಾವಾಗ? ಸರ್ವರು ಇದ್ದಾಗ, ಸರ್ವರು ಈಶನಶೀಲರಾದಾಗ ಅವರಲ್ಲಿ ಒಬ್ಬನನ್ನ ವರ ಅಂತ ಹೇಳುವುದು ಸಾಧ್ಯ. ಸರ್ವವೇ ಇಲ್ಲದೆ ಇದ್ದಾಗ ಸರ್ವೇಶ್ವರ ಅನ್ನೋ ಶಬ್ದಕ್ಕೆ ಏನರ್ಥ? ನನಗೆ ಉಳಿದ ಪ್ರಪಂಚ ಸತ್ಯವಾದಾಗ, ಉಳಿದ ಪ್ರಪಂಚಗಳ ನಿಯಾಮಕ ಶಕ್ತಿಗಳು ಸತ್ಯವಾದಾಗ ಈ ಸರ್ವೇಶ್ವರ ಅನ್ನೋ ಶಬ್ದಕ್ಕೆ ಅರ್ಥ ಬರುತ್ತೆ. ಇಲ್ಲ ಸುಮ್ಮನೆ ಕಾರಣ ಇಲ್ಲದ ಒಂದು ಶಬ್ದವನ್ನ ಪ್ರಯೋಗಿಸಿ ಪುರಾಣಿಕರು ವೇದವ್ಯಾಸರು ಹಾಗೆಲ್ಲ ನಮ್ಮ ದಡ್ಡತನವನ್ನ ಅವರ ಮೇಲೆ ಹೊರಿಸಿ ಮಾತಾಡುವ ಹಂತಕ್ಕೆ ಹೋಗುವಂಥವರಲ್ಲ. ಸ್ಥಿತಂ ಸ್ಥಿತೌ, ಸ್ಥಿತೌ ಸ್ಥಿತಿಕಾರಣನಾಗಿ ಸ್ಥಿತಂ ಇರುವ ಭಗವಂತನನ್ನು ಅವನನ್ನು ಹೊರತುಪಡಿಸಿ ಬೇರೆ ಯಾರನ್ನು ಕೂಡ ಭವಂತಿ ಅನ್ಯ ಭವತಿ ಅನ್ಯಸ್ಯ ಕಸ್ಯಚಿತ್, ಅವನಿಂದ ಹೊರತುಪಡಿಸಿ ಬೇರೆ ಯಾರಿಗೂ ಕೂಡ ಸೃಷ್ಟಿಯ ನಿಯಾಮಕನಾಗಿ, ಲಯದ ಕರ್ತೃವಾಗಿ, ಸ್ಥಿತಿಯನ್ನ ಪಾಲಿಸುವವನಾಗಿ, ಸ್ಥಿತಿಯನ್ನ ನಡೆಸುವವನಾಗಿ ಭಗವಂತ ಬೇರೆ ಬೇರೆ ಸ್ಥಾನಗಳಲ್ಲಿ ಬೇರೆ ಬೇರೆ ಸೃಜತ್ಯೇಷಃ ಜಗತ್ ಸೃಷ್ಟೌ ಸ್ಥಿತೌ ಪಾತಿ ಸನಾತನಃ ಹಂತಿ ಚೈವಾಂತಕತ್ವೇನ ರಜಸ್ಸತ್ವಾದಿ ಸಂಶ್ರಯ. ರಜಸ್ಸು ಸತ್ವ ತಮಸ್ಸು ಗುಣಗಳ ಪ್ರಭಾವಗಳನ್ನು ಲೋಕದಲ್ಲಿ ತಿಳಿಯಪಡಿಸುವುದಕ್ಕಾಗಿ ರಜಸ್ಸಿನ ಕಾರ್ಯಭಾರವಾದ ಸೃಷ್ಟಿಯ ಕಾರ್ಯಕ್ಕಾಗಿ ತಾನೇ ಚತುರ್ಮುಖನಲ್ಲಿ ಬ್ರಹ್ಮಣಿ ಬ್ರಹ್ಮರೂಪೋಸೌ ಅಂತ ನೆಲೆಸಿ ಸೃಜತಿ ಏಷಃ ಏಷಃ ಜಗತ್ ಸೃಜತಿ. ಅಷ್ಟೇ ಅಲ್ಲ, ಮತ್ತೆ ಮುಂದೆ ತಾನೇ ನೇರವಾಗಿ ಸ್ಥಿತೌಪಾತಿ, ಅದರ ಸೃಷ್ಟಿಯಾದ ಮೇಲೆ ಸೃಷ್ಟಿಯಾದ ವಸ್ತು ಸೃಷ್ಟಿಯಾದ ರೀತಿಯಲ್ಲೇ ಕೊನೆಯ ತನಕ ಉಳಿದು ಅದರ ಕಾರ್ಯಭಾರದಿಂದಾಗಿ ಲೋಕಕ್ಕೆ ಸಿಗಬೇಕಾದ ಅರ್ಥಕ್ರಿಯಾಕಾರಿತ್ವ ಅನ್ನುವ ಅಥವಾ ಅದರಿಂದಾಗುವ ಲಾಭ, ಅದರಿಂದಾಗುವ ಸೌಖ್ಯ, ಅದರಿಂದಾಗುವ ಬೇರೆ ಬೇರೆ ಪ್ರಯೋಜನಗಳನ್ನೆಲ್ಲವನ್ನೂ ಕೂಡ ನಿರಂತರ ನಡೆಸುವಂಥವನು ಸನಾತನನಾದಂತಹ ಭಗವಂತ. ಸ್ಥಿತೌಪಾತಿ ಸನಾತನಃ ಸದಾತನಃ, ಯಾವಾಗಲೂ ಇರುವವನು, ಸನಾತನಃ ನಾದದಿಂದ ಪ್ರತಿಪಾದ್ಯನು, ವೇದದಿಂದ ಗೋಚರನು ಆದಂತಹ ಭಗವಂತನೇ ಸ್ಥಿತಿಕಾಲದಲ್ಲಿಯೂ ಕೂಡ ಪಾಲನೆ ಮಾಡ್ತಾನೆ. ಅಂತಿ ಚೈವಾಂತಕತ್ವೇನ, ಅಂತಕನಾಗಿ ಕಿಂಚಿತ್ತೂ ಭಯವಿಲ್ಲದೆ ಸಂತತ ತನ್ನ ಕಾರ್ಯಭಾರದಲ್ಲಿ ಲೋಕದ ಹನನ ಕಾರ್ಯಕ್ಕಾಗಿ ಜೋಡಿಸಿಕೊಂಡಿದ್ದಾನೆ. ಹೀಗಿರುವ ಅಂತಕನಾದ ಸ್ವತಃ ಪರಮಾತ್ಮನೇ ಅಂತಕ ಅಂತ ಚತುರ್ಮುಖ ಯಮದೇವನಿಗೂ ಹೆಸರಿದೆ, ಅಂತಕ ಅಂತ ರುದ್ರನಿಗೂ ಹೆಸರಿದೆ. ಆದರೆ ತಾನೇ ಸ್ವತಃ ಹರಿಹಿ ಅಂತಕನಾಗಿ ಆಯಾ ದೇವತೆಗಳಲ್ಲಿ ನೆಲೆಸಿ ಪ್ರಳಯ ಕರ್ತೃವಾಗಿ ಸಂಹಾರ ಶಕ್ತಿಯಾಗಿ ರುದ್ರದೇವನಲ್ಲಿ ಶಿವರೂಪಿ ಶಿವೇ ಸ್ಥಿತಃ ಅಂತ ಅಂತಕ ಕಾರ್ಯವನ್ನ ನಡೆಸ್ತಾನೆ ಸ್ವತಃ ಭಗವಂತ. ರಜಸತ್ವಾದಿ ಸಂಶಯ, ಯಾಕೆಂದ್ರೆ ಆಯಾ ಗುಣಗಳಿಂದ ಲೋಕದಲ್ಲಿ ಏನ್ ಕಾರ್ಯ ಆಗುತ್ತೆ, ಮೊದಲು ಅದನ್ನ ಮಾಡಿ ತೋರಿಸ್ಬೇಕು. ಅದರಲ್ಲಿ ಆ ಕಾರ್ಯ ಇರುತ್ತೆ. ಸತ್ವದಲ್ಲೋ ರಜಸ್ಸಿನಲ್ಲೋ ತಮಸ್ಸಿನಲ್ಲೋ ತತ್ತತ್ ಕಾರ್ಯಗಳನ್ನು ನಡೆಸುವ ಗುಣಧರ್ಮಗಳಿರ್ತವೆ. ಆದ್ರೆ ಆ ಗುಣಧರ್ಮಗಳನ್ನ ಮೊದಲು ಪ್ರಚೋದಿಸಿ ಆ ಗುಣಧರ್ಮಗಳು ಲೋಕದಲ್ಲಿ ಇವೆ ಅಂತ ಗೊತ್ತಾಗುವುದು ಭಗವಂತ ಅದನ್ನ ಪ್ರೇರೇಪಿಸಿದಾಗ ಮಾತ್ರ. ಹಾಗಾಗಿ ತತ್ತತ್ ಸಂಶ್ರಯನಾಗಿ ಅವನಿಗೆ ವಸ್ತುತಃ ಅದರಿಂದ ಏನು ಲಾಭ ಇಲ್ಲ. ಆ ಗುಣಗಳ ಪ್ರಭಾವ ಆತನನ್ನು ಎಂದೂ ಕಾಡುವುದಿಲ್ಲ. ಅದರಿಂದಾಗಿ ಅವನು ಸೃಷ್ಟಿ ಮಾಡಿದ, ಪ್ರಳಯ ಮಾಡಿದ ಅನ್ನುವ ಮಾತು ಸತ್ಯ ಅಲ್ಲ. ಆದರೆ ಅವುಗಳನ್ನು ಬಳಸಿಕೊಳ್ತಾನೆ ಅನ್ನೋದು ಮಾತ್ರ ಅಲ್ಲ ಅಂತ ಹೇಳುವುದು ಸಲ್ಲ, ಅದು ಸರಿಯಲ್ಲ. ಯಾಕೆಂದ್ರೆ ಆ ಹಿಂದೆಯೂ ಅನೇಕ ಬಾರಿ ಸೃಷ್ಟಿ ಸ್ಥಿತಿ ಲಯಗಳ ಕಾರ್ಯ ಕಾರ್ಯ ನಿರ್ವಹಣೆಯ ಮಾತು ಬಂದಾಗ ಒಬ್ಬನೇ ಇದ್ದವನು ಮತ್ತೆ ಹಲವು ರೂಪಗಳಲ್ಲಿ ಜಗತ್ತಿನ ಕಾರ್ಯಭಾರವನ್ನ ನಡೆಸ್ತಾನೆ ಅಂತ ಹೇಳಿದ್ದಿದೆ. ಏಕೇ ಏಕೇನಾಂಶೇನ ಬ್ರಹ್ಮಾಸೌ ಭವತ್ಯವ್ಯಕ್ತ ಮೂರ್ತಿಮಾನ್. ಒಂದು ಅಂಶದಿಂದ ಈತನೇ ಬ್ರಹ್ಮನಲ್ಲಿ ನೆಲೆಸಿ ಅವ್ಯಕ್ತ ಮೂರ್ತಿಮಾನ್, ತಾನು ಕಾಣಿಸಿಕೊಳ್ಳದೆ ಚತುರ್ಮುಖನನ್ನು ಮುಂದಿಟ್ಟು ಅವನ ಮೂಲಕ ಕಾರ್ಯ ನಡೆಸಿ ಸೃಷ್ಟಿಕರ್ತರು ಅಂತ ಅವನಿಗೆ ಹೆಸರು ಕೊಟ್ಟು ತಾನು ಕ್ರೆಡಿಟ್ ತೆಗೆದುಕೊಳ್ಳದೆ ಲೋಕಕ್ಕೆ ಬೇಕಿರುವ ಉಪಕಾರವನ್ನ ಬಿಡದೆ ಮಾಡ್ತಾನೇ ಇರ್ತಾನೆ. ಇದನ್ನ ಸ್ವತಃ ಚತುರ್ಮುಖನೇ ನಾರದರ ಹತ್ರ ಮಾತಾಡುವಾಗ ಸೃಷ್ಟಿಯ ಅನೇಕ ಕಾರ್ಯಗಳನ್ನು ಮಾಡುವಂತಹ ಓ ನಾಲ್ಮೊಗನೇ ಅಂತ ಕರೆದಾಗ, ಹೇಳ್ಬೇಡಪ್ಪ ಹಾಗೆ, ಲೋಕದಲ್ಲಿ ಹಾಗೆ ಎಲ್ಲರೂ ತಿಳ್ಕೊಂಡಿದ್ದಾರೆ, ನನ್ನಲ್ಲಿ ನಿಂತು ನೆಲೆಸಿ ನಡೆಸುವ ಭಗವಂತನನ್ನು ಮರೆಯುವುದಕ್ಕಾಗಿಯೇ ಆ ತರದ ಮಾತುಗಳನ್ನ ಆಡ್ತಾರೆ, ನೀನು ಹಾಗೆ ತಪ್ಪು ತಿಳಿಬೇಡ, ನನ್ನಲ್ಲಿ ನಿಂತು ಸೃಷ್ಟಿ ಮಾಡುವಂತಹ ಮಹಾಶಕ್ತಿಯಾಗಿ ಭಗವಂತ ಇದ್ದಾನೆ ಅನ್ನೋದನ್ನು ನಾರದರಿಗೆ ಭಾಗವತದಲ್ಲಿ ಉಪದೇಶ ಮಾಡ್ತಾನೆ. ಹೀಗೆ ಒಂದು ಅಂಶದಿಂದ ಚತುರ್ಮುಖನಲ್ಲೂ ಒಂದು ಅಂಶದಿಂದ ಪಂಚಮುಖನಲ್ಲೂ ಸೇರಿಕೊಂಡು ಸೃಷ್ಟಿ ಮತ್ತು ಲಯಗಳ ಕಾರ್ಯಕ್ಕೆ ಭಗವಂತ ಅಣಿಯಾಗಿದ್ದಾನೆ. ಮರೀಚಿ ಮಿಶ್ರ ಪತಯಃ ಪ್ರಜಾನಾಂ ಪ್ರ ಚಾನ್ಯಭಾಗಶಃ ಕಾಲಸ್ತೃತೀಯಸ್ತಸ್ಯಾಂಶಃ ಸರ್ವಭೂತಾನಿ ಚಾಪರಃ ಇತ್ತಂ ಚತುರ್ಥ ಸಂಸೃಷ್ಟೋ ವರ್ತತೆ ಸೌ ರಜೋಗುಣಾಃ. ಈ ಸೃಷ್ಟಿಗೆ ಕಾರಣವಾದ ಚತುರ್ಮುಖನ ಕಾರ್ಯಭಾರದ ಮೊದಲ ಸೃಷ್ಟಿ ಪ್ರಕ್ರಿಯೆ ಮರೀಚಿ ಮೊದಲಾದಂತಹ ಪ್ರಜಾಪತಿಗಳನ್ನು ಪಡೆದದ್ದು. ಅದರಲ್ಲಿ ದಕ್ಷನು ಬರ್ತಾನೆ, ಮರೀಚಿಯು ಬರ್ತಾನೆ. ಈ ಮರೀಚಿಯ ಮಗನೇ ಕಶ್ಯಪ. ಕಶ್ಯಪನೇ ಮುಂದೆ ದಕ್ಷನ ಮಕ್ಕಳಲ್ಲಿ ಇಪ್ ಹದಿಮೂರು ಜನರನ್ನ ಪಡೆದು ಮುಂದೆ ನಾವು ಕಾಣುವ ಸಮಸ್ತ ಪಶುಪಕ್ಷಿ ಪ್ರಾಣಿ ಕ್ರಿಮಿಕೀಟಗಳ ಒಂದು ದೊಡ್ಡ ಪರಿವಾರದ ಸೃಷ್ಟಿಗೆ ಕಾರಣನಾಗ್ತಾನೆ ಅನ್ನೋದನ್ನು ನಾವು ನೋಡುತ್ತೇವೆ. ಮರೀಚಿ ಮಿಶ್ರರೇ ಮೊದಲಾದ ಪ್ರಜಾನಾಂ ಪತಯ ಪ್ರಜಾಪತಿಗಳಾದವರು ಈ ಚತುರ್ಮುಖನ ಆದೇಶವನ್ನೇ ಹೊತ್ತು ತತ್ತತ್ತ ಕಾರ್ಯಭಾರಗಳನ್ನ ಮುಂದುವರೆಸ್ತಾರೆ. ಕಾಲಸ್ತೃತೀಯಸ್ತಸ್ಯಾಂಶಃ ಸರ್ವಭೂತಾನಿ ಚಾಪರಃ. ಇನ್ನೊಂದು ಕಾಲರೂಪನಾಗಿ, ಅಂದ್ರೆ ಕಾಲ ಅಂದ್ರೆ ಕಲಯತಿ, ನಾಶಗೊಳಿಸುತ್ತಾನೆ, ಕಲಚ್ಛೇದನೆ. ಅದು ಕಾಲ ಅನ್ನೋದು ಕಲಕಾಮಧೇನು ಅಂತನೂ ಒಂದು ಅರ್ಥ ಇರುವುದರಿಂದ ಅದು ಕೂಡಿಸುವುದು ಆಗತ್ತೆ, ಕಳೆಯುವುದು ಆಗುತ್ತೆ, ಕಲೆತು ಬಿಡುವುದು, ಕಲೆ ಹಾಕುವುದು ಅಂತ ನಾವು ಕನ್ನಡದಲ್ಲೂ ಬಳಸ್ತೇವೆ. ಅದು ಕಲ ಅನ್ನುವ ಕಾಮಧೇನುವಿನ ರೂಪದಿಂದಲೇ ಹುಟ್ಟಿದ ಅರ್ಥ. ಕಲ ಅಂದ್ರೆ ಕೂಡಿಸುವುದು, ಸಂಕಲನ. ಕಲ ಅಂದ್ರೆ ಕಳೆಯುವುದು, ವ್ಯವಕಲನ. ಕಲ ಅಂದ್ರೆ ನಾಶಗೊಳಿಸುವುದು, ಅದು ಕಾಲ. ಕಲ ಅಂದ್ರೆ ಕಪ್ಪು, ಕಲ ಅಂದ್ರೆ ಕಾಲ, ಕಲ ಅಂದ್ರೆ ಬಣ್ಣ, ಕಲ ಅಂದ್ರೆ ನೂರು ನೂರು ರೀತಿಯಲ್ಲಿ ಕಲ ಶಬ್ದದ ವಿವರಣೆ ಬೇರೆ ಬೇರೆ ಸಂದರ್ಭದಲ್ಲಿ ಬರುತ್ತೆ. ಇಲ್ಲಿ ಸ್ವತಃ ಅಂತಕನಾಗಿ ರುದ್ರದೇವನ ಕಳೆಯುವ, ಸಮಸ್ತ ಭೂತಗಳ ಪಾಪಗಳನ್ನು ಕಳೆಯುವ, ರೋಗಗಳ ದೋಷಗಳ ಪರಿಹರಿಸುವ ಕಾಲನಾಗಿ ಸ್ವತಃ ಚ ಪಂಚಮುಖ ಮೂರನೆಯ ಅಂಶದಿಂದ ಎಲ್ಲ ಭೂತಗಳನ್ನು ಕೂಡ ಅಳಿಸುವ ಕಾರ್ಯವನ್ನು ಮಾಡುವಾಗ ತಾನೇ ಸ್ವತಃ ಅದರಲ್ಲಿ ಮುಖ್ಯವಾದ ಪಾತ್ರವನ್ನ ಭಗವಂತನ ಪ್ರಚೋದನೆಯ ಹಿನ್ನೆಲೆಯಲ್ಲಿ ನಡೆಸ್ತಾನೆ. ಸರ್ವಭೂತಾನಿ, ಅಂಥವರು ಇಂಥವರು ಅಂತ ಯಾರೂ ಇಲ್ಲ. ಅವನ ಮೇಲಿನ ನಾಲ್ಕು ತತ್ವಗಳು ಬಿಟ್ಟರೆ ಉಳಿದ ಎಲ್ಲ ತತ್ವಗಳನ್ನು ಕೂಡ ನಿಗ್ರಹಿಸುವ ಸಾಮರ್ಥ್ಯ ಪಂಚಮುಖನಿಗೆ ಇದ್ದೇ ಇದೆ. ಆದ್ರಿಂದಾಗಿ ಇತ್ತಂ ಚತುರ್ಥ ಸಂಸೃಷ್ಟೌ ವರ್ತತೆ ಸೌ ರಜೋಗುಣ. ಹೀಗೆ ಚತುರ್ಮೂರ್ತಿಯಾಗಿ ಕಾಲನಲ್ಲಿಯೂ ಪ್ರತ್ಯೇಕವಾಗಿ ನೆಲೆಸಿದ್ದಾನೆ. ಪ್ರತಿಯೊಬ್ಬರಲ್ಲೂ ಬೇರೆ ಬೇರೆ ರೂಪಗಳಿಂದ ಸತ್ವರಜಸ್ತಮಸ್ಸು ಅನ್ನುವ ಗುಣಗಳ ಪ್ರಭಾವವನ್ನ ಜೊತೆಗಿಟ್ಟುಕೊಂಡು ಕಾರ್ಯಭಾರವನ್ನ ಲೋಕದ ಸೃಷ್ಟಿ ಸ್ಥಿತಿ ಲಯ ಕ್ರೀಡೆಗಳಿಗೆ ಬಳಸಿಕೊಳ್ತಾ ಹೋಗ್ತಾನೆ. ಸೃಷ್ಟಿಯಲ್ಲೂ ಚತುರ್ಮೂರ್ತಿಯಾಗಿ ಪಾಲಿಸ್ತಾನೆ, ಸ್ಥಿತಿಯಲ್ಲೂ ಚತುರ್ಮೂರ್ತಿಯಾಗಿ ಪಾಲಿಸ್ತಾನೆ, ಪ್ರಳಯದಲ್ಲೂ ಚತುರ್ಮೂರ್ತಿಯಾಗಿ ಪಾಲಿಸ್ತಾನೆ. ಹೀಗೆ ಚತುರೂಪ ಅನ್ನುವ ವ್ಯೂಹದ ವಿಶೇಷತೆಯನ್ನು ಈ ಮಾತಿನಲ್ಲಿ ನಮಗೆ ವೇದವ್ಯಾಸರು ನಿರೂಪಣೆ ಮಾಡ್ತಾರೆ. ಬ್ರಹ್ಮರೂಪದಿಂದ ವ್ಯಕ್ತನಾದಂತಹ ಚತುರ್ಮುಖ ತನ್ನ ಸೃಷ್ಟಿ ಅಂದ್ರೆ ತನ್ನ ಮಡದಿಯ ಸೃಷ್ಟಿಯನ್ನು ತಾನೇ ಮಾಡಬೇಕಾಗತ್ತೆ. ಯಾಕಂದ್ರೆ ಇದ್ದದ್ದೇ ಅವನು, ಭಗವಂತ ಮಾಡಿಕೊಡ್ಬೇಕಾದ್ರೆ ಸೃಷ್ಟಿ ನಿನ್ನ ಕೆಲಸ ಅಂತ ಕೊಟ್ಟಿದ್ದಾನೆ. ಅದರಿಂದಾಗಿ ಮತ್ತೆ ಭಾರತೀ ಸರಸ್ವತಿಯರು ಭಗವಂತನಿಗೆ ಮಕ್ಕಳಾಗಿ ಹುಟ್ಟುತ್ತಾರೆ ಅನ್ನುವ ಮಾತು ಬೇರೆ ಪ್ರಸಂಗದಲ್ಲಿ ಬಂದಿದೆ. ಆದ್ರೆ ಇಲ್ಲಿ ಚತುರ್ಮುಖನ ಶರೀರದಿಂದಲೇ ತನ್ನ ಹೆಂಡತಿಯಿಂದ ಎಡಭಾಗದಿಂದ ಎತ್ತಿ ಹೊರಗೆ ಹಾಕಿದ ಶಕ್ತಿಯೇ ಅವಳು ಭಾರತಿ. ಹೀಗೆ ಅಥವಾ ಸರಸ್ವತಿ, ಕೆಲವೊಮ್ಮೆ ಸರಸ್ವತಿ ಅಂತ ಹೇಳ್ತಾರೆ, ಕೆಲವೊಮ್ಮೆ ಭಾರತಿ ಅಂತ ಹೇಳ್ತಾರೆ. ಅದಿಬ್ಬರಿಗೂ ಎರಡೂ ಹೆಸರಿರುವುದರಿಂದ ಯಾರಿಗ ಆ ಮಾತು ಬಂದಿದೆಯೋ ಅವರನ್ನ ಆ ಸ್ಥಾನದಲ್ಲಿ ತಗೊಳ್ಬೇಕು ಅನ್ನೋದು ಅದರ ಒಟ್ಟು ಅಂಶ. ಹೀಗೆ ಕಾಲನಾಗಿ, ಬ್ರಹ್ಮನಾಗಿ, ಸ್ವತಃ ಒಂದು ರೂಪದಿಂದ ವಿಷ್ಣುವಾಗಿ ಪ್ರತಿಪಾಲನೆ ಮಾಡುವಂತಹ ಆತನ ಮಹತ್ವವನ್ನ ನಾಲ್ಕು ರೂಪಗಳಲ್ಲಿ ವಿಭಾಗಿಸಿ ಅರ್ಥೈಸಿಕೊಳ್ಬೇಕು ಅನ್ನೋದನ್ನು ಕೂಡ ನಿರೂಪಣೆ ಮಾಡಿದರು.
ಏಕಾಂಶೇನ ಸ್ಥಿತೋ ವಿಷ್ಣು ಕರೋತಿ ಪ್ರತಿಪಾಲನಂ. ಅಲ್ಲಲ್ಲಿ ನಾಲ್ಕು ನಾಲ್ಕು ವಿಭಾಗವಾಗಿ ರಾಜ್ಯಭಾರ ನಡೆಸಿದಂತಹ ಭಗವಂತ, ಸೃಷ್ಟಿಗೆ ತೊಡಗಿದ ಭಗವಂತ ನಾಲ್ಕು ರೂಪನಾಗಿದ್ದಾನೆ. ಸ್ಥಿತಿಗೆ ತೊಡಗಿದ ಭಗವಂತ ವಿಷ್ಣುವಾಗಿ ನೇರವಾಗಿ ನಾಲ್ಕು ರೂಪಗಳಿಂದ ಕಾಪಾಡುತ್ತಾನೆ. ಪ್ರಳಯ ಕಾಲದ ಶಕ್ತಿಯಾಗಿ ಮತ್ತೊಂದು ಅಂಶದಿಂದ ಕಾಲನಾಗಿ ಜಗತ್ತನ್ನು ಕೊನೆಗೊಳಿಸ್ತಾನೆ. ಸತ್ವದಿಂದ ಜಗತ್ತಿನ ರಕ್ಷಣೆ, ರಜಸ್ಸಿನಿಂದ ಜಗತ್ತಿನ ಸ್ಥಿತಿ, ತಮಸ್ಸಿನಿಂದ ಜಗತ್ತಿನ ಸಂಹಾರ. ಹೀಗೆ ಮೂರು ಅಪರೂಪದ ಕಾರ್ಯಭಾರಗಳು ಒಟ್ಟೊಟ್ಟಿಗೆ ನಡೀತಾ ಹೋಗುತ್ತೆ ನಾಲ್ಕು ನಾಲ್ಕು ರೂಪಗಳಲ್ಲಿ ಅಂತ ನಿರೂಪಣೆ ಮಾಡಿದ್ರು. ಮತ್ತಷ್ಟು ಸಂಗತಿಗಳನ್ನ ನಾವು ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವಾ ಬುದ್ಧಿಯ ಆತ್ಮನಾವಾನ್ ಸುಖ ಸ್ವಭಾವ ಕರೋಮಿ ಅದ್ಯ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಶ್ರೀಕೃಷ್ಣ ಅರ್ಪಣಮಸ್ತು.